श्रीगुरुगाथ श्रीगणेशय नमः श्रीसरस्वत्ये नमः श्रीपादश्रीवल्लभ श्रीनरसिंहसरस्वती श्रीगुरुदत्तात्रेय नमः इनय अध्याय गुरुर मे विवाहके प्रत्येक गुरुबल बो अथवा श्रीगुवन अनुग्रह बले साको जिज्ञासे ಗುರು ಭಕ್ತರಲ್ಲಿ ಆಗಾಗ ಮೂಡುತ್ತದೆ ಇದಕ್ಕೆ ಶ್ರೀ ಗುರುವರಿಯರು ಈ ರೀತಿಯಲ್ಲಿ ಉತ್ತರ ಕೊಟ್ಟರು ನೋಡು ಶರ್ಮಾ ಒಮ್ಮೆ ಗುರುಭಕ್ತರು ಮಹಾತ್ಮರೊಬ್ಬರ ಸೇವೆ ಮಾಡಿದವರೂ ಆದ ಹಿರಿಯ ಪುಣ್ಯಜೀವಿಯೊಬ್ಬರು ಶ್ರೀ ಗುರುನಿವಾಸಕ್ಕೆ ಬಂದರು ಅಲ್ಲಿದ್ದ ಭಕ್ತರಲ್ಲಿ ತಾವೂ ಒಬ್ಬರಾಗಿ ಕುಳಿತರು ಸಂದರ್ಭ ನೋಡಿ ಬ್ಯಾಗ್ನಿಂದ ಮಗಳ ಜಾತಕ ಹೊರತೆಗೆದರು ಇದನ್ನು ಗುರುವರಿಯರ ಕೈಗೆ ಕೊಟ್ಟು ನನ್ನ ಮಗಳ ಮದುವೆ ಮಾಡಬೇಕಾಗಿದೆ ಅವಳಿಗೆ ಗುರುಬಲ ಹೇಗಿದೆ ಸ್ವಲ್ಪ ನೋಡಿ ಹೇಳಿ ಎಂದು ವಿನಂತಿಸಿದರು ಆಗ ಶ್ರೀ ಗುರುನಾಥರು ಗುರುಗಳು ನಿಮ್ಮೊಳಗೇ ಇದ್ದಾರಲ್ಲ ಇನ್ನು ಚಿಂತೆ ಏಕೆ ಮಾಡ್ತೀರಿ ಏನೂ ಯೋಚಿಸಬೇಡಿ ಬೇಗ ಮದುವೆ ಆಗುತ್ತೆ ಎಂದರು ಅದಕ್ಕೆ ಕಾರಣ ಆ ಗೃಹಸ್ಥರು ಸದ್ಗುರು ಭಗವಾನ್ ಶ್ರೀಧರ ಸ್ವಾಮಿಗಳ ಪರಮ ಭಕ್ತರು ಗುರುನಾಥರ ಭವಿಷ್ಯವಾಣಿಯಂತೆ ಅವರ ಮೊದಲನೇ ಮಗಳ ಮದುವೆ ಒಂದು ತಿಂಗಳಿನೊಳಗೆ ಉತ್ತಮ ಮನೆತನದ ವರನೊಂದಿಗೆ ಸುಸೂತ್ರವಾಗಿ ನೆರವೇರಿತು ಮುಂದೆ ಅವರ ಉಳಿದ ಮೂವರು ಹೆಣ್ಣು ಮಕ್ಕಳ ಮದುವೆಯು ಒಳ್ಳೆಯ ಹಿನ್ನೆಲೆಯಿರುವ ವರಮಹಾಶಯರೊಂದಿಗೆ ನೆರವೇರಿತು ನಾಲ್ಕು ಹೆಣ್ಣು ಮಕ್ಕಳು ಸುಖವಾಗಿ ಜೀವನ ನಡೆಸುತ್ತಿದ್ದಾರೆ ಉತ್ತಮ ಆದಾಯ ಇದ್ದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಮಗಳ ಮದುವೆಗೆಂದೇ ಮೀಸಲಿರಿಸಿದವರು ಸಲೀಸಾಗಿ ಮದುವೆ ಮಾಡುತ್ತಾರೆ ಆದರೆ ಇಂದಿಗೂ ಸ್ವಲ್ಪ ಆದಾಯದಿಂದ ಜೀವನ ನಡೆಸುತ್ತಿರುವವರಿಗೆ ಮಗಳ ಮದುವೆಗೆ ಎಂಟರಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ಹೇಗೆ ಹೊಂದಿಸುವುದು ಎಲ್ಲಿಂದ ತರುವುದು ಸಾಲ ಮಾಡಿದರೆ ತೀರಿಸುವುದು ಹೇಗೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ ಇಂತಹ ಸಂದಿಗ್ಧಕ್ಕೆ ಸಿಲುಕಿದ ಕುಟುಂಬಕ್ಕೆ ಶ್ರೀ ಗುರುನಾಥರು ಶ್ರೀ ಗುರುನಾಥರ ಅಭಯ ಹಸ್ತವೇ ಆಶಾಕಿರಣವಾಯಿತು ಅದು ಹೇಗೆ ಎಂಬುದಕ್ಕೆ ಈ ವೃತ್ತಾಂತವನ್ನು ಶ್ರವಣ ಮಾಡು ಪ್ರತಿಯೊಬ್ಬ ಭಕ್ತರು ಜೀವನದಲ್ಲಿ ಒಮ್ಮೆಯಾದರೂ ಶ್ರೀ ಗುರುಗೀತಾವನ್ನು ಓದಬೇಕು ಆಗ ಶ್ರೀ ಗುರುಗಳ ಮಹತ್ವ ಚೆನ್ನಾಗಿ ಅರಿವಾಗುತ್ತದೆ ಜಗನ್ಮಾತೆಯ ಕಾರುಣ್ಯ ಬೇರೆಯಲ್ಲ ಶ್ರೀ ಗುರುವಿನ ಕಾರುಣ್ಯ ಬೇರೆಯಲ್ಲ ಶ್ರೀ ಕೃಷ್ಣನಂತೆ ಶ್ರೀ ಗುರುವು ಭಕ್ತರೊಂದಿಗೆ ಒಡನಾಟವಿರಿಸಿಕೊಂಡಿರುತ್ತಾನೆ ಆದ್ದರಿಂದಲೇ ಅವನು ಆಪ್ತನು ಸಖನು ಬಂಧುವೂ ಮಿಗಿಲಾಗಿ ಪ್ರತ್ಯಕ್ಷ ದೈವನು ಆ ದಂಪತಿ ಶ್ರೀ ಗುರುಗಳ ದರ್ಶನಕ್ಕೆಂದು ಶ್ರೀ ಗುರುನಿವಾಸಕ್ಕೆ ಆಗಾಗ ಬರುತ್ತಿದ್ದರು ಶ್ರೀ ಗುರುದರ್ಶನ ಶ್ರೀ ಗುರುವಾಣಿಯ ಶ್ರವಣದಿಂದ ಅವರು ಆನಂದ ತುಂಡಿಲರಾಗಿ ಹಿಂದಿರುಗುತ್ತಿದ್ದರು ಈ ದಂಪತಿಗಳ ಮಗಳು ಪ್ರಾಪ್ತ ವಯಸ್ಕಳಾಗಿದ್ದಳು ವಿವಾಹ ನೆರವೇರಿಸಬೇಕಾದ ಸಮಯವು ಸನ್ನಿಹಿತವಾಗಿತ್ತು ಆದರೆ ನಮ್ಮ ರೂಢಿಗತ ಪದ್ಧತಿಗಳು ಚಿತ್ರ ವಿಚಿತ್ರ ಕವಲುಗಳನ್ನು ಪಡೆದು ಬೇರೂರಿವೆ ಇವು ಆರ್ಥಿಕ ಸಂಕಷ್ಟದಲ್ಲಿರುವ ಕನ್ಯಾ ಪೋಷಕರನ್ನು ಉಸಿರುಗಟ್ಟಿಸುವಂತಿವೆ ಇವುಗಳಿಗೆ ಧಾರ್ಮಿಕ ಮುದ್ರೆ ಬಿದ್ದದ್ದು ಹೇಗೆ ಎಂಬುದೇ ತಿಳಿಯದು ಧಾರ್ಮಿಕ ನಿಯಮಗಳು ಬಡವರಿಗೂ ಶ್ರೀಮಂತರಿಗೂ ಏಕಪ್ರಕಾರವಾಗಿತ್ತು ಪಾಲಿಸಲು ಅನುಕೂಲಕರವೂ ಹಿತಕರವೂ ಆಗಿರಬೇಕು ಒಂದು ಕಾಲದಲ್ಲಿ ಕನ್ಯಾಪೋಷಕರನ್ನು ನಿರ್ದಾಕ್ಷಿಣ್ಯವಾಗಿ ಶೋಷಿಸಲಾಗುತ್ತಿತ್ತು ಈಗ ಆ ಕುದು ಬಿಸಿಯ ಶೋಷಣೆಗೆ ಬದಲಾಗಿ ಶೈತ್ಯ ಶೋಷಣೆ ಜಾರಿಯಲ್ಲಿದೆ ಎಷ್ಟೇ ಅನುಕೂಲ ಸ್ಥಿತಿಯಲ್ಲಿದ್ದರೂ ವರನ ಕಡೆಯವರು ಗುಪ್ತ ಆಕಾಂಕ್ಷಿಗಳಿಗೆ ಅನುಗುಣವಾಗಿ ವಧುವಿನ ಪೋಷಕರಿಂದ ವರೋಪಚಾರದ ಹೆಸರಿನಲ್ಲಿ ಪಡೆದುಕೊಳ್ಳುವರು ಇಂತಹವರ ಸಂಖ್ಯೆ ಹೆಚ್ಚಾಗಿದೆ ಬೇಡ ನಮಗೆ ಭಗವಂತನು ಕೊಟ್ಟಿರುವುದೇ ಸಾಕು ಎನ್ನುವವರ ಸಂಖ್ಯೆ ಬಹಳ ಕಡಿಮೆ ಇವೆಲ್ಲವೂ ಶ್ರೀ ಗುರುಗಳಿಗೆ ತಿಳಿದಿರುವುದೇ ಕುಳಿತಲ್ಲಿಯೇ ತಮ್ಮ ಭಕ್ತರ ಕಷ್ಟ ನಷ್ಟಗಳನ್ನು ಹೋಗುಗಳನ್ನು ಕಾಣುವ ಸಾಮರ್ಥ್ಯ ಅವರದು ಆ ದಂಪತಿ ಶ್ರೀ ಗುರುವರಿಯರ ಬಳಿ ಬಂದು ತಮ್ಮ ಅಹವಾಲನ್ನು ಹೇಳಿಕೊಂಡರು ಮಗಳ ಮದುವೆಗೆ ಎಂಟು ಲಕ್ಷ ಹತ್ತು ಲಕ್ಷ ಖರ್ಚಾಯಿತೆಂದು ಅನೇಕ ಪೋಷಕರು ಹೇಳುತ್ತಾರೆ ಇದನ್ನು ಕೇಳಿದರೆ ನಮ್ಮ ಎದೆ ಢವಢವ ಹೊಡೆದುಕೊಳ್ಳುತ್ತದೆ ಒಂದೊಂದು ಮದುವೆಗೆ ಆಹ್ವಾನಿತರಾಗಿ ಹೋಗಿ ನೋಡಿದಾಗಲೂ ನಾವು ಈ ರೀತಿ ಮದುವೆ ಮಾಡಲು ಸಾಧ್ಯವೇ ಸಾಲ ಮಾಡಿ ಇನ್ನಷ್ಟು ಕಷ್ಟ ಎದುರಿಸಲು ಸಾಧ್ಯವೇ ಸ್ವಯಂ ಪ್ರೇರಣೆಯಿಂದ ನಮಗೆ ಸಹಾಯ ಮಾಡುವವರು ಯಾರಾದರೂ ಇದ್ದಾರೆಯೇ ಸಹಾಯ ಮಾಡಿ ಎಂದು ಯಾಚಿಸಲು ಧ್ವನಿಯೇ ಹೊರಡದು ಸ್ವಾಭಿಮಾನವನ್ನು ಇಟ್ಟುಕೊಳ್ಳಬೇಕೇ ಬಿಡಬೇಕೇ ಮೊದಲಾದ ಪ್ರಶ್ನೆಗಳೇ ನಮ್ಮನ್ನು ಪ್ರಹರಿಸತೊಡಗಿದಂತಾಗಿ ಅಲ್ಲಿಂದ ಎದ್ದು ಹೊರಟು ಬಿಡೋಣ ಎನ್ನಿಸುತ್ತದೆ ನಮಗೆ ದಾರಿಯಿದೆಯೋ ಇರುವ ದಾರಿ ಕಾಣದಂತೆ ಬುದ್ಧಿ ಮಂಕಾಗಿದೆಯೋ ಎಂದು ಆ ಬಡ ದಂಪತಿ ಭಾವಪರವಶರಾಗಿ ಗುರುಚರಣಗಳನ್ನು ತಮ್ಮ ಕಂಬನಿಯಿಂದ ತೋಯಿಸಿದರು ಅತ್ಯಂತ ದಯಾರ್ಧರಾದ ಶ್ರೀ ಗುರುಗಳು ಛೇ ಅಷ್ಟೊಂದು ದುಃಖ ಪಡಬೇಡಿ ಸಮಸ್ಯೆಗೆ ಪರಿಹಾರವಿದೆ ತಾಳ್ಮೆ ಇರಲಿ ಎಂದು ಆ ಪೋಷಕರನ್ನು ಸುತ್ತಲೂ ಒಮ್ಮೆ ತಿರುಗಿ ನೋಡಿದರು ಅಲ್ಲೊಬ್ಬ ಯುವಕ ಬಂದಿದ್ದ ಅವನು ಒಳ್ಳೆಯ ಕೆಲಸದಲ್ಲಿದ್ದ ಅವನಿಗೆ ವಿವಾಹವಾಗಿರಲಿಲ್ಲ ಗುರುವರಿಯರು ಅವನನ್ನು ನೋಡಿ ಅಯ್ಯ ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೇನಯ್ಯ ಎಂದರು ಹೂ ಗುರುಗಳೇ ಬಂದಿದ್ದಾರೆ ಇಲ್ಲೇ ಎಲ್ಲೋ ಹೋಗಿದ್ದಾರೆ ಹೊರಗಡೆ ನೋಡಲಾ ಎಂದು ಕೇಳಿದ ಸರಿ ನೋಡಿ ಕರೆದುಕೊಂಡು ಬಾ ಎಂದರು ಗುರುಗಳು ಸ್ವಲ್ಪ ಹೊತ್ತಿನಲ್ಲೇ ಆ ಯುವಕ ತಂದೆ ತಾಯಿಯೊಂದಿಗೆ ಬಂದ ಇತ್ತ ಬಡ ದಂಪತಿ ಜೊತೆ ಅವರ ಪುತ್ರಿಯೂ ಬಂದಿದ್ದಳು ಗುರುಗಳು ಯುವಕನ ತಂದೆಯನ್ನುದ್ದೇಶಿಸಿ ಏನು ಸರ್ ನಿಮ್ಮ ಮಗನಿಗೆ ಈ ಹುಡುಗಿಯನ್ನು ತಂದುಕೊಳ್ತೀರಾ ವಿದ್ಯಾವಂತೆ ಎಂದರು ಅವರು ಕನ್ಯೆಯನ್ನು ನೋಡಿದರು ಅವಳು ಲಕ್ಷಣವಾಗಿಯೂ ಇದ್ದಳು ಗುರುಗಳೇ ನೀವು ಹೇಳುತ್ತಿರುವಾಗ ನಮ್ಮದೇನಿದೆ ಎನ್ನುತ್ತಾ ಮಗನ ಕಡೆಗೆ ನೋಡಿದರು ಅವನು ಸಮ್ಮತಿ ಸೂಚಿಸಿದ ಕನ್ಯೆ ಕನ್ಯಾ ಪೋಷಕರು ಒಪ್ಪಿಗೆ ಸೂಚಿಸಿದರು ಗುರುವರಿಯರು ಅಲ್ಲಿದ್ದ ಆಪ್ತ ಭಕ್ತರಿಗೆ ಬೇಗ ಹೋಗಿ ಮಾಂಗಲ್ಯ ಎರಡು ಹಾರ ವಧುವರರಿಗೆ ನೂತನ ವಸ್ತ್ರ ತನ್ನಿ ಎಂದರು ಭಕ್ತರು ಅವರ ಸ್ನೇಹಿತರು ವಾಹನಗಳಲ್ಲಿ ಹೋಗಿ ಒಂದೆರಡು ಗಂಟೆಯೊಳಗೆ ಎಲ್ಲ ವ್ಯವಸ್ಥೆ ಮಾಡಿದರು ಅಲ್ಲಿಯೇ ಇದ್ದ ಒಬ್ಬರು ವಿವಾಹ ಮಂತ್ರಗಳನ್ನು ಹೇಳಿದರು ಅರ್ಧ ಗಂಟೆಯಲ್ಲಿ ಕನ್ಯಾಪೋಷಕರಿಗೆ ಯಾವುದೇ ಖರ್ಚಿಲ್ಲದೆ ವಿವಾಹ ನಡೆದೇ ಹೋಯಿತು ಗುರುದರ್ಶನಕ್ಕೆ ಬಂದಿದ್ದ ಭಕ್ತರು ಇದೇನು ಕನಸೋ ನನಸೋ ಎಂದು ಮೂಕ ವಿಸ್ಮಿತರಾಗಿ ನೋಡತೊಡಗಿದರು ಕನ್ಯಾ ಪೋಷಕರೂ ಸೇರಿದಂತೆ ಅಲ್ಲಿದ್ದ ಅನೇಕರ ಕಣ್ಣುಗಳಿಂದ ಆನಂದ ಭಾಷ್ಪ ಉರುಳಿತು ಗುರು ಒಲಿದರೆ ಕೊರಡೆ ಕೊನರುವಾಗ ಯಾವುದು ತಾನೇ ಅಸಾಧ್ಯ ದಯಾಮಯನಾದ ಪರಬ್ರಹ್ಮನು ಗುರು ರೂಪದಲ್ಲಿ ಎದುರಿಗಿರುವಾಗ ಕಷ್ಟ ಒಂದೆಷ್ಟಾದರೂ ಉಳಿದೀತೆ ಸಾತ್ವಿಕತೆಯೊಂದನ್ನು ಬಿಡದೆ ಉಳಿಸಿಕೊಂಡರೆ ತವತ್ಸಲನಾದ ಗುರುವರಿಯನು ಕೈ ಹಿಡಿದು ಕಂಬನಿ ಒರೆಸಿ ಮುನ್ನಡೆಸುವುದು ನಿಶ್ಚಿತ ನಿಶ್ಚಿತ ನಮ್ಮ ಶ್ರೀ ಗುರುವರ್ಯರಿಗೆ ಸರಳ ವಿವಾಹಗಳು ಹೆಚ್ಚಾಗಿ ಆಗಬೇಕು ಮತ್ತು ವಿವಾಹಗಳು ತ್ವರಿತವಾಗಿ ಆಗಬೇಕು ಎಂಬ ಆಶಯವಿತ್ತು ಅಷ್ಟೇ ಅಲ್ಲ ಇಂದಿನ ಕಾಲದಲ್ಲೂ ಮನೆಯಲ್ಲೇ ವಿವಾಹ ಸಾಧ್ಯ ಕಲ್ಯಾಣ ಮಂಟಪವು ಅನಿವಾರ್ಯವಲ್ಲ ಎಂಬುದನ್ನು ಸಾಬೀತುಪಡಿಸುವಂತೆ ಅನೇಕ ವಿವಾಹಗಳು ಶ್ರೀ ಗುರುಕೃಪೆಯಿಂದ ಆಗಿದ್ದವು ಓರ್ವ ಗೃಹಸ್ಥರ ಮಗಳ ವಿವಾಹವು ಶ್ರೀ ಗುರುಗಳು ಸೂಚಿಸಿದ ವರನೊಂದಿಗೆ ನಿಶ್ಚಯವಾಯಿತು ಶರ್ಮ ಮೊಮ್ಮಗಳ ಮದುವೆಗೂ ಅಜ್ಜನ ಆರೋಗ್ಯಕ್ಕೂ ಏನಾದರೂ ಸಂಬಂಧವಿದೆಯೇ ಯಾರನ್ನು ಕೇಳಿದರೂ ಇಲ್ಲವೆನ್ನುತ್ತಾರೆ ಆದರೆ ಈ ಒಂದು ವಿಶಿಷ್ಟ ಪ್ರಸಂಗದಲ್ಲಿ ಶ್ರೀ ಗುರುನಾಥರ ಸೂಚನೆಯಂತೆ ಮೊಮ್ಮಗಳ ಮದುವೆ ಮಾಡಿದ್ದರಿಂದ ಹಾಸಿಗೆ ಹಿಡಿದಿದ್ದ ಅಜ್ಜ ಆರೋಗ್ಯವಂತರಾಗಿ ಎದ್ದು ಚಟುವಟಿಕೆಯಿಂದ ಓಡಾಡತೊಡಗಿದರು ಅದು ಹೇಗೆ ಎಂಬುದಕ್ಕೆ ಈ ಪ್ರಸಂಗವನ್ನು ಆಲಿಸು ಒಮ್ಮೆ ಗುರು ತಮ್ಮ ಮಗಳು ಪದವಿ ತರಗತಿಯಲ್ಲಿ ವಿದ್ಯಾಭ್ಯಾಸ ಪೂರ್ಣಗೊಳಿಸಲು ಇನ್ನೂ ಒಂದು ವರ್ಷ ಉಳಿದಿರುವಾಗಲೇ ವಿವಾಹ ಮಾಡಲು ನಿರ್ಧರಿಸಿದರು ವರಾನ್ವೇಷಣೆಗೆ ತೊಡಗಿದರು ಆದರೆ ನೋಡಿದ್ದು ಒಬ್ಬವರನನ್ನು ಮಾತ್ರ ಆತನು ಉತ್ತಮ ಉದ್ಯೋಗದಲ್ಲಿದ್ದ ವರನು ಗುರುಭಕ್ತರ ಮಗಳನ್ನು ನೋಡಿ ವಿವಾಹವಾಗಲು ಒಪ್ಪಿಯೇ ಬಿಟ್ಟ ನಂತರ ಗೊತ್ತಾದ ಸಂಗತಿ ಎಂದರೆ ಆತನು ಗುರುಭಕ್ತ ಎಂದು ವಧುವರರ ಪೋಷಕರು ಶ್ರೀ ಗುರುನಾಥರ ಬಳಿ ಬಂದು ವಿಷಯ ತಿಳಿಸಿದರು ಕೆಲ ದಿನಗಳ ಬಳಿಕ ವಧುವಿನ ತಂದೆ ಜಿಲ್ಲಾ ಕೇಂದ್ರದಲ್ಲಿದ್ದ ವಿವಾಹಕ್ಕೆ ಕಲ್ಯಾಣ ಮಂಟಪವನ್ನು ಗೊತ್ತುಪಡಿಸಿದರು ಗುರುವರಿಯರ ಬಳಿಗೆ ಬಂದು ವಿಷಯ ತಿಳಿಸಿದರು ನಿಮ್ಮ ತಂದೆ ಅನಾರೋಗ್ಯದಿಂದ ದೂರದ ಜಿಲ್ಲಾ ಕೇಂದ್ರದಲ್ಲಿ ಮನೆಯಲ್ಲಿರುವಾಗ ನೀವು ಮತ್ತೊಂದು ಜಿಲ್ಲಾ ಕೇಂದ್ರದಲ್ಲಿ ಮಗಳ ಮದುವೆ ಮಾಡುವುದು ಸರಿಯಲ್ಲ ಈ ಮದುವೆಯನ್ನು ನಿಮ್ಮ ತಂದೆಯ ಎದುರಿನಲ್ಲೇ ಮನೆಯಲ್ಲಿಯೇ ಮಾಡಿ ಕಲ್ಯಾಣ ಮಂಟಪ ಬೇಡ ಎಂದು ಗುರುನಾಥರು ಸೂಚಿಸಿದರು ವಧುವಿನ ತಂದೆ ಗುರುಗಳ ಆಜ್ಞೆಯನ್ನು ಶಿರಸಾವಹಿಸಿ ಈಗಾಗಲೇ ಮುಂಗಡ ಕೊಟ್ಟು ಗೊತ್ತುಪಡಿಸಿದ್ದ ಕಲ್ಯಾಣ ಮಂಟಪವನ್ನೂ ಕೈಬಿಟ್ಟರು ಮತ್ತೊಂದು ಜಿಲ್ಲಾ ಕೇಂದ್ರದಲ್ಲಿ ಮತ್ತೊಬ್ಬ ಮಗನೊಂದಿಗೆ ತಂದೆಯು ವಾಸವಿದ್ದ ಮನೆಯಲ್ಲಿಯೇ ವಿವಾಹ ನಡೆಸಲು ನಿರ್ಧರಿಸಿದರು ನೆರೆಹೊರೆಯವರು ಆಶ್ಚರ್ಯಕರ ರೀತಿಯಲ್ಲಿ ಉತ್ತಮ ಸಹಕಾರ ನೀಡಿದರು ಮದುವೆಯು ಚೆನ್ನಾಗಿಯೇ ನಡೆಯಿತು ಆಶ್ಚರ್ಯ ಕಾದಿತ್ತು ದೀರ್ಘಕಾಲದಿಂದ ಹಾಸಿಗೆ ಹಿಡಿದಿದ್ದ ವಧುವಿನ ಅಜ್ಜ ಒಮ್ಮೆಲೆ ಗುಣಮುಖರಾದರು ಲವಲವಿಕೆಯಿಂದ ಮೊಮ್ಮಗಳ ಮದುವೆಯಲ್ಲಿಯೂ ಓಡಾಡಿದರು ಯಾವುದೇ ಸಮಸ್ಯೆಯಾಗಲಿ ಅದನ್ನು ಬೇರು ಮಟ್ಟದಲ್ಲಿಯೇ ಸರಿಪಡಿಸಲು ಶ್ರೀ ಗುರುನಾಥರು ಕಾಳಜಿಯು ವಹಿಸುತ್ತಿದ್ದರು ಮತ್ತು ಆಚರಣೆಯ ಮಹತ್ವವನ್ನರಿತು ಅರ್ಥಪೂರ್ಣವಾಗಿ ಆಚರಿಸುವಂತೆ ಆದೇಶಿಸುತ್ತಿದ್ದರು ಎಂಬುದಕ್ಕೆ ಇದೊಂದು ದೃಷ್ಟಾಂತ ಇಂತಹ ಅನೇಕ ದೃಷ್ಟಾಂತಗಳು ನಡೆದಿವೆ ನೋಡಿದೆಯಪ್ಪ ಸರಳ ವಿವಾಹ ಮತ್ತು ಹಿರಿಯ ಜೀವಿಯ ಆರೋಗ್ಯ ಸುಧಾರಣೆಯನ್ನು ಶ್ರೀ ಗುರುಗಳು ಯಾವ ರೀತಿ ಸಾಧಿಸಿದರು ಎಂಬುದು ಇಲ್ಲಿ ಅತ್ಯಂತ ಮನೋಜ್ಞವಾಗಿದೆ ಗುರುಗಳಲ್ಲಿ ಪೂರ್ಣ ವಿಶ್ವಾಸ ಶ್ರದ್ಧೆ ಇಟ್ಟು ಗುರು ವಾಕ್ಯ ಪಾಲನೆ ಮಾಡಿದರೆ ಸಾಕು ಮಿಕ್ಕಿದ್ದೆಲ್ಲ ಯೋಗಕ್ಷೇಮವನ್ನು ಶ್ರೀ ಗುರುಗಳೇ ನೋಡಿಕೊಳ್ಳುವರು ಈಗ ಇನ್ನೊಂದು ಘಟನೆ ಮಗನಿಗೆ ಮದುವೆಯಾಗಿಲ್ಲ ಎಂಬ ಕೊರಗು ಇಟ್ಟುಕೊಂಡು ಹಿರಿಯ ಗೃಹಸ್ಥರೊಬ್ಬರು ಶ್ರೀ ಗುರುನಿವಾಸಕ್ಕೆ ತೆರಳಿದರು ಅಲ್ಲಿ ಮೊದಲು ಅವರಿಗೆ ನಿರಾಸೆಯಾದರು ನಂತರ ಅತ್ಯಂತ ಉಲ್ಲಾಸವಾಯಿತು ನೋಡು ಶರ್ಮ ಶ್ರೀ ಗುರು ಸನ್ನಿಧಿಯಲ್ಲಿ ನಿರಾಸೆಗೆ ಕುಗ್ಗಬಾರದು ಉಲ್ಲಾಸಕ್ಕೆ ಹಿಗ್ಗಬಾರದು ಆಕಾಶದಲ್ಲಿ ಬಿಳಿ ಮೋಡವಾದರೇನು ಕರಿ ಮೋಡವಾದರೇನು ಕೆಂಪು ಮೋಡವಾದರೇನು ಆಕಾಶ ಸತ್ಯ ಮೂಡಮಿಥ್ಯ ನಮ್ಮ ಮನಸ್ಸು ನೀಲಾಕಾಶದಂತೆ ಶುಭ್ರವಾಗಿರಬೇಕು ಹಠದಿಂದ ಅದನ್ನು ಸಾಧಿಸಬೇಕು ಈ ಹಿರಿಯ ಗೃಹಸ್ಥರು ಮನಸ್ಸನ್ನು ಸಮಾಧಾನವಾಗಿಟ್ಟುಕೊಂಡು ಶ್ರೀ ಗುರುವರಿಯರ ಬಳಿ ಬಂದಾಗ ಅವರಿಗೆ ಪರಿಹಾರ ಪ್ರಾಪ್ತವಾಯಿತು ಅದನ್ನೀಗ ಕೇಳುವವನಾಗು ಮದುವೆಗೋ ಉಪನಯನಕ್ಕೋ ಶ್ರೀ ಗುರುಕ್ಷೇತ್ರಕ್ಕೆ ಬಂದ ಹಿರಿಯ ಗೃಹಸ್ಥರೋರ್ವರು ಅಲ್ಲಿ ಅವಧೂತ ಗುರುಗಳಿದ್ದಾರಲ್ಲ ಅವರನ್ನು ನೋಡಬೇಕು ಎಂದು ಅವರಿವರನ್ನು ವಿಚಾರಿಸಿಕೊಂಡು ಗುರುನಿವಾಸಕ್ಕೆ ಬಂದರು ಅಲ್ಲಿ ಸಾಕಷ್ಟು ಭಕ್ತರು ಗುರುಗಳ ಎದುರಿನಲ್ಲೇ ಕುಳಿತಿದ್ದರು ಇವರು ಅವರೆಲ್ಲರಿಗಿಂತ ಮುಂದೆ ಗುರುಗಳ ಸಮೀಪಕ್ಕೆ ಹೋಗಿ ಕೈಮುಗಿದರು ಶ್ರೀ ಗುರುನಾಥರು ಅವರನ್ನು ಬಿಟ್ಟಿಸಿ ನೋಡಿ ಇಲ್ಲ ನೀವು ನನ್ನನ್ನು ನೋಡಬೇಕೆಂದು ಬಂದವರಲ್ಲ ಬೇರೆ ಯಾವುದೋ ಕೆಲಸಕ್ಕೆ ಬಂದವರು ಇಲ್ಲಿಗೆ ಬಂದಿದ್ದೀರಿ ಈಗ ಹೋಗಿ ಹ್ಞೂ ಹೋಗಿ ಇಲ್ಲಿ ನಿಲ್ಲಬೇಡಿ ಸಂಜೆ ಬನ್ನಿ ಎಂದರು ಆಗ ಆ ಗೃಹಸ್ಥರಿಗೆ ಕೊಂಚ ನಿರಾಸೆಯಾದರೂ ಗುರುವಾಕ್ಯದಂತೆ ವಾಪಸಾದರು ಸಂಜೆ ಮತ್ತೆ ಬಂದು ನಿಂತರು ಈಗ ಕಡಿಮೆ ಜನ ಇದ್ದರು ಇವರು ಸಾಷ್ಟಾಂಗ ನಮಸ್ಕಾರ ಮಾಡಿ ಕುಳಿತರು ಗುರುಗಳು ಅವರೆಡೆಗೆ ನೋಡಿ ಮಂದಹಾಸ ಬೀರಿ ಈಗ ಹೇಳುತ್ತೇನೆ ನೋಡಿ ನಿಮ್ಮ ಇಬ್ಬರು ಗಂಡು ಮಕ್ಕಳ ವಿಷಯದಲ್ಲಿ ಯೋಚನೆ ಮಾಡುತ್ತಿದ್ದೀರಿ ಒಬ್ಬನಿಗೆ ವಿವಾಹವಾಗಿಲ್ಲ ಕೆಲಸದಲ್ಲಿರುವ ಹುಡುಗಿ ಬೇಕು ಅಂತ ನಾಲ್ಕು ವರ್ಷದಿಂದ ಹುಡುಕುತ್ತಿದ್ದೀರಿ ಇನ್ನೊಬ್ಬನಿಗೆ ವಿವಾಹವಾಗಿದೆ ಅನುಕೂಲವಿದೆ ನಗರ ಪ್ರದೇಶದ ಒಳ್ಳೆಯ ಪ್ರದೇಶದಲ್ಲಿ ಅವನಿಗೆ ಮನೆ ಖರೀದಿಸಲು ಹುಡುಕುತ್ತಿದ್ದೀರಿ ನಿಜವೇ ಎಂದು ಪ್ರಶ್ನಿಸಿದರು ಆ ಹಿರಿಯ ಗೃಹಸ್ಥರು ನಿಜ ಮಹಾಸ್ವಾಮಿ ಇಬ್ಬರು ಮಕ್ಕಳಿಗೂ ತಮ್ಮ ಕೃಪೆಯಾಗಬೇಕು ಎಂದು ಪ್ರಾರ್ಥಿಸಿದರು ಆಗ ಶ್ರೀ ಗುರುನಾಥರು ಯೋಚನೆ ಮಾಡಬೇಡಿ ನಿಮಗೆ ದೈವ ಅನುಗ್ರಹವಿದೆ ಎರಡು ವರ್ಷದೊಳಗೆ ಎರಡೂ ಕಾರ್ಯವು ಸಲೀಸಾಗಿ ಆಗುತ್ತದೆ ಎಂದರು ನಂತರದಲ್ಲಿ ಕೆಲವೇ ತಿಂಗಳಲ್ಲಿ ಗುರುಗಳು ತಿಳಿಸಿದಂತೆ ಕೆಲಸದಲ್ಲಿರುವ ಹುಡುಗಿಯೊಂದಿಗೆ ಈ ಗೃಹಸ್ಥರ ಮಗನಿಗೆ ವಿವಾಹವಾಯಿತು ಇನ್ನೊಬ್ಬ ಪುತ್ರನಿಗೆ ನಗರದ ಪ್ರತಿಷ್ಠಿತ ಬಡಾವಣೆಯಲ್ಲಿ ಮನೆ ಖರೀದಿಗೆ ಸಿಕ್ಕಿತು ಗೃಹ ಪ್ರವೇಶವೂ ಆಯಿತು ಭಕ್ತನು ಗುರು ಕಾರುಣ್ಯಕ್ಕೆ ಹಂಬಲಿಸುತ್ತಿರಬೇಕು ಅರ್ಹತೆ ಇದ್ದರೆ ಗುರುಕೃಪೆ ಬೇಗನೆ ಆಗುತ್ತದೆ ಇದೇ ಸತ್ಯ ಕೇಳು ಶರ್ಮಣ್ಣ ನಾನು ಕೂಡ ನಮ್ಮ ವಿವಾಹ ಪದ್ಧತಿಯ ಬಗ್ಗೆ ಆಲೋಚನೆ ಮಾಡುತ್ತಲೇ ಇರುತ್ತೇನೆ ಇದೇಕೆ ಇಷ್ಟೊಂದು ಜಟಿಲವಾಗಿದೆ ಇದೇಕೆ ಸರಳ ಪ್ರಕ್ರಿಯೆ ಆಗಬಾರದು ಸರಳ ಪ್ರಕ್ರಿಯೆಯಂತೆ ವಿವಾಹವಾದ ಅನೇಕ ಮಂದಿ ಚೆನ್ನಾಗಿಯೇ ಇದ್ದಾರಲ್ಲವೇ ಚಿತ್ರ ವಿಚಿತ್ರವಾದ ಕವಲುಗಳು ಶಾಸ್ತ್ರೋಕ್ತವೆಂಬಂತೆ ಸೇರಿಕೊಂಡಿದ್ದಾದರೂ ಏಕೆ ಈ ಕವಲುಗಳು ಯಾರಿಗೂ ಘಾಸಿ ಮಾಡದಿರುವವರೆಗೆ ಸಮ್ಮತಾರ್ಹ ಈ ಕವಲುಗಳು ವಧುವರರಿಗಾಗಲಿ ಪೋಷಕರಿಗಾಗಲಿ ನೋವುಂಟು ಮಾಡತೊಡಗಿದರೆ ಇವುಗಳನ್ನು ಕತ್ತರಿಸಿ ಹಾಕುವುದೇ ಲೇಸು ವರದಕ್ಷಿಣೆ ವರೋಪಚಾರ ಉಡುಗೊರೆಗಳ ಹೆಸರಲ್ಲಿ ಈವರೆಗೆ ಆಗಿರುವ ರಾದಾಂತಗಳೇ ಸಾಕು ಇನ್ನಾದರೂ ಇವುಗಳನ್ನು ಕೈ ಬಿಡಬೇಕು ಭಗವಂತನು ನಮಗೆ ಕೊಟ್ಟಿರುವುದೇ ಸಾಕು ಅದರಲ್ಲಿ ತೃಪ್ತಿ ಇದೆ ಬೇರೇನೂ ಬೇಡ ಎಂಬ ಮಾತು ವರನಿಂದ ವರನ ಪೋಷಕರಿಂದ ಆತ್ಮಪೂರ್ವಕವಾಗಿ ಬರಬೇಕು ಸಂಧ್ಯಾ ವಂದನೆ ದೇವತಾ ಪೂಜೆ ಮಾಡದ ವರನಿಗೆ ಬೆಳ್ಳಿ ಪಂಚಪಾತ್ರೆ ಉದ್ಧರಣೆ ಚೊಂಬು ತಟ್ಟೆ ತೆಗೆದುಕೊಳ್ಳಲು ನೈತಿಕ ಅರ್ಹತೆ ಎಲ್ಲಿದೆ ಭಾಗವತ ಮನುಸ್ಮೃತಿ ಹೇಳಿರುವ ಗೃಹಸ್ಥಾಶ್ರಮ ಧರ್ಮವನ್ನು ಇಂದು ಎಷ್ಟು ಮಂದಿ ಪಾಲಿಸುತ್ತಿದ್ದಾರೆ ಮಹಾಭಾರತದ ಅನುಶಾಸನ ಪರ್ವದ ಸೂಚನೆಗಳನ್ನು ಎಷ್ಟು ಮಂದಿ ಪಾಲಿಸುತ್ತಿದ್ದಾರೆ ನಿಯಮ ಪಾಲನೆ ಬದಿಗಿರಿಸಿ ಭೌತಿಕವಾದ ಸಿರಿ ಸಂಪತ್ತುಗಳನ್ನು ಅನ್ಯರಿಂದ ಬಯಸುವುದು ಸರ್ವಥಾ ತಪ್ಪು ವಿವಾಹ ವಿಚಾರದಲ್ಲಿ ಅವಧೂತ ಗುರುವರೇಣ್ಯ ಶ್ರೀ ಚಂದ್ರಶೇಖರ ಭಾರತೀ ಮಹಾಸ್ವಾಮಿಗಳು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಮಾತುಗಳನ್ನು ಹೇಳಿದ್ದಾರೆ ಇದನ್ನು ಸ್ಮರಿಸಿಕೊಂಡು ಹೇಳುತ್ತೇನೆ ಕೇಳು ವಿವಾಹಕ್ಕೆ ಸಂಬಂಧಪಟ್ಟಂತೆ ವೈದ್ಯಕ ಕ್ರಿಯಾದಿಗಳು ಮತ್ತು ಊಟದ ಖರ್ಚು ಇತರ ಎಲ್ಲ ಖರ್ಚುಗಳಿಗಿಂತ ಎಷ್ಟೆಷ್ಟೋ ಕಡಿಮೆ ನಿಮ್ಮ ನೆಂಟರಿಗೆ ಒಳ್ಳೊಳ್ಳೆ ಬಟ್ಟೆ ಬರೆಗಳ ಉಡುಗೊರೆ ಕೊಡಬೇಕೆಂದು ನಮ್ಮ ಧರ್ಮಶಾಸ್ತ್ರ ಹೇಳುವುದಿಲ್ಲ ಬೇಕಾದವರನ್ನು ಬೇಡವಾದವರನ್ನು ಊಟೋಪಚಾರಗಳಿಗೆ ಕರೆದು ಖರ್ಚು ಮಾಡಬೇಕೆಂದು ಧರ್ಮ ಹೇಳುವುದಿಲ್ಲ ಬಹು ಖರ್ಚಿನ ಸಂಗೀತ ಕಚೇರಿ ನೃತ್ಯ ಮೊದಲಾದ ವಿಶೇಷಗಳನ್ನೇರ್ಪಡಿಸಬೇಕೆಂದು ಶಾಸ್ತ್ರ ಹೇಳುವುದಿಲ್ಲ ಈ ಪದ್ಧತಿಗಳನ್ನೆಲ್ಲ ರೂಢಿಗೆ ತಂದು ಅದನ್ನು ಉಳಿಸಿ ಬೆಳೆಸಿಕೊಂಡು ಬಂದಿರುವವನು ಉತ್ಕಟೇಚ್ಛ ಅತಿಯಾಸೆ ಎಂಬ ಮಹಾ ರಾಕ್ಷಸನು ಬ್ರಾಹ್ಮಣರು ಅವರ ಧರ್ಮದಂತೆ ನಡೆಯುತ್ತಾ ಅವರ ಧರ್ಮಗುರುಗಳ ಸಾಮೀಪ್ಯ ಸಂಪರ್ಕದಲ್ಲಿದ್ದಷ್ಟು ಕಾಲ ಆ ರಾಕ್ಷಸನು ಅವರನ್ನು ಹಿಡಿದಿರಲಿಲ್ಲ ಆಸೆ ಜಿಪುಣತ್ವಗಳು ಬ್ರಾಹ್ಮಣರ ಹೃದಯವನ್ನು ತುಂಬುತ್ತಲು ತಮ್ಮ ಧರ್ಮ ಪಾರಾಯಣತೆಯಿಂದ ದೊರಕಿದ ಶಾಂತಿ ಮತ್ತು ದೈವದತ್ತವಾಗಿ ಬಂದಷ್ಟರ ಮಟ್ಟಿಗೆಯೇ ಇರುತ್ತಿದ್ದ ತೃಪ್ತಿ ಬ್ರಾಹ್ಮಣರಿಂದಲೂ ತೊಲಗುತ್ತಲೂ ಬಂದ ಹಾಗೆ ಅವರ ಮಧ್ಯಕ್ಕೆ ಅನೇಕ ಥರವಾದ ದುಷ್ಟ ಚಟಗಳು ಪ್ರವೇಶಿಸಿದವು ಇಂತಹ ಚಟಗಳು ಬ್ರಾಹ್ಮಣರಲ್ಲಿದ್ದಷ್ಟು ಸಮಯ ನನ್ನ ಅಥವಾ ಇತರ ಯಾರ ಬೋಧನೆಯು ಫಲಕಾರಿಯಾಗದು ಶ್ರೀಮಂತಿಕೆಯು ಸುಖವು ಒಂದನ್ನು ಇನ್ನೊಂದು ಹಿಂಬಾಲಿಸಲೇಬೇಕಾದವುಗಳಲ್ಲ ಎಂಬುದನ್ನು ಬ್ರಾಹ್ಮಣನಾದವನು ತಿಳಿದಿರಬೇಕು ಬ್ರಾಹ್ಮಣನು ಹಣವೇ ತನ್ನ ಪರಮಗುರಿ ಎಂದು ತಿಳಿದು ಆ ಮಾರ್ಗದಲ್ಲಿ ಹೋಗತೊಡಗಿದಾಗಲೇ ಅವನ ವಿಶಿಷ್ಟ ಕಷ್ಟಗಳು ಆರಂಭಗೊಳ್ಳುವು ನೋಡಯ್ಯ ವಿವಾಹ ಪದ್ಧತಿಯ ಸರಳೀಕರಣ ಆಗಬೇಕು ಒಂದು ದಿನದ ವಿವಾಹ ಸಾಕು ಮೂರು ಗಂಟೆಯೊಳಗೆ ಮುಗಿಯುವ ವೇದೋಕ್ತ ವಿವಾಹ ಪದ್ಧತಿಗೆ ಮರುಚಾಲನೆ ಸಿಗಬೇಕು ಎನ್ನುತ್ತಾ ಪರಿಭ್ರಾಜಕ ಸ್ವಾಮೀಜಿಯವರು ಮಾತು ನಿಲ್ಲಿಸಿ ಮೌನಕ್ಕೆ ಶರಣಾದರು ಬಂಡಿಯ ಚಕ್ರಗಳು ಉರುಳುವ ಸದ್ದು ಮರದ ಎಲೆಗಳ ಸದ್ದು ಅಲ್ಲಲ್ಲಿ ಹಕ್ಕಿಗಳ ಚಿಲುಪಿಲಿ ಹೊರತಾಗಿ ಆ ಪ್ರದೇಶದಲ್ಲಿ ಆಗ ಬೇರೆ ದನಿಗಳೇ ಹೊರಹೊಮ್ಮುತ್ತಿರಲಿಲ್ಲ ಮೋಡಗಳ ಕಣ್ಣಾಮುಚ್ಚಾಲೆಯಿಂದಾಗಿ ಬಿಸಿಲು ಒಮ್ಮೆ ಪ್ರಖರವಾದರೆ ಮತ್ತೊಮ್ಮೆ ಮಂಕಾಗುತ್ತಿತ್ತು ಕಾಯಕ ಯೋಗಿಗಳಂತೆ ನಂದೀಶ ಗಣೇಶರು ಹೆಜ್ಜೆ ಹಾಕುತ್ತಿದ್ದರು ಎಂಬಲ್ಲಿಗೆ ಇಪ್ಪತ್ತಾರನೇ ಅಧ್ಯಾಯವು ಮುಕ್ತಾಯವಾಯಿತು ಜೈ ಗುರುದೇವ ದತ್ತ